ನಮಸ್ಕಾರ, ಗುಡ್ ಆಫ್ಟರ್ನೂನ್. ಇದು ಲೋಕಲ್ ದಂಗಲ್, ನಿಮ್ ಜೊತೆ ನಾನು ಹರೀಶ್ ನಾಗರಾಜು. ಈ ಕ್ಷಣ ಬರ್ತಿರುವಂತಹ ಬ್ರೇಕಿಂಗ್ ನ್ಯೂಸ್, ಸ್ಥಳೀಯ ಸಂಸ್ಥೆ ಚುನಾವಣೆಯಲ್ಲಿ ಕಾಂಗ್ರೆಸ್ಗೆ ಮುನ್ನಡೆ. ನಾನ್ನೂರ ಎಂಬತ್ನಾಲ್ಕಕ್ಕೂ ಅಧಿಕ ವಾರ್ಡ್ಗಳಲ್ಲಿ ಕಾಂಗ್ರೆಸ್ ಗೆದ್ದಿದೆ. Breaking news. ಸ್ಥಳೀಯ ಸಂಸ್ಥೆಗಳ ಚುನಾವಣೆ ಸೋಮವಾರ ಆಗಿತ್ತು, ಇವತ್ತು ರಿಸಲ್ಟ್ ಬರ್ತಾ ಇದೆ ಬೆಳಗ್ಗೆ ಎಂಟು ಗಂಟೆಯಿಂದ. ಇದೀಗ ನಾನ್ನೂರ ಎಂಬತ್ನಾಲ್ಕಕ್ಕೂ ಅಧಿಕ ವಾರ್ಡ್ಗಳಲ್ಲಿ ಕಾಂಗ್ರೆಸ್ ಗೆದ್ದರೆ ನಾನೂರ ಇಪ್ಪತ್ತೈದಕ್ಕೂ ಅಧಿಕ ವಾರ್ಡ್ಗಳಲ್ಲಿ BJP ಜಯಭಾರಿ ಸಾಧಿಸಿದೆ. ನಲವತ್ತೈದಕ್ಕೂ ಅಧಿಕ ವಾರ್ಡ್ಗಳಲ್ಲಿ ಜೆ ಡಿ ಎಸ್ ಜಯ ಸಾಧಿಸಿದೆ. ಆರಂಭದಲ್ಲಿ ಹೆಚ್ಚು ವಾರ್ಡ್ಗಳಲ್ಲಿ ಕಾಂಗ್ರೆಸ್ ಇತ್ತು. ಇದೀಗ ಗೆಲುವಿನ ಉತ್ಸಾಹದಲ್ಲಿ ಕಾರ್ಯಕರ್ತರು. ನಾನೂರ ಇಪ್ಪತ್ತೈದಕ್ಕೂ ಅಧಿಕ ವಾರ್ಡ್ಗಳಲ್ಲಿ BJP, ನಾನೂರ ಎಂಬತ್ತೈದಕ್ಕೂ ಅಧಿಕ ವಾರ್ಡ್ಗಳಲ್ಲಿ ಕಾಂಗ್ರೆಸ್. ಲೋಕಲ್ ದಂಗಲ್ ಬೆಳಗ್ಗೆಯಿಂದ BJP ನಾನೂರ ಇಪ್ಪತ್ತೈದು, ಕಾಂಗ್ರೆಸ್ ನಾನೂರ ಎಂಬತ್ನಾಲ್ಕು, ಜೆ ಡಿ ಎಸ್ ನಾನು ನಲವತ್ತೈದು. ಒಂಥರ ಆಡಳಿತ ಪಕ್ಷಕ್ಕೆ ದೊಡ್ಡ ಮಟ್ಟದಲ್ಲಿ ಹಿನ್ನಡೆನೇ ಇದು. Because ಪ್ರತಿಪಕ್ಷ ಕಾಂಗ್ರೆಸ್ ಇದೀಗ ಈ ಸ್ಥಳೀಯ ಲೋಕಲ್ ವಾರ್ನಲ್ಲಿ ಅತಿ ಹೆಚ್ಚು ಸ್ಥಾನಗಳನ್ನು ಗೆಲ್ತಾ ಇದೆ ಅನ್ನೋದು ಈ ಮೂಲಕ ಗೊತ್ತಾಗ್ತಾ ಇದೆ. ನಾನೂರ ಎಂಬತ್ತೈದಕ್ಕೂ ಹೆಚ್ಚು ಸ್ಥಾನಗಳನ್ನು, ನಾನೂರ ಎಂಬತ್ನಾಲ್ಕು ಪ್ಲಸ್ ಸ್ಥಾನಗಳನ್ನು ಇದೀಗ ಕಾಂಗ್ರೆಸ್ ಪಡೆದುಕೊಂಡಿದೆ. ಜೆ ಡಿ ಎಸ್ ಸದ್ಯಕ್ಕೆ ತೃಪ್ತಿ, ನಲವತ್ತೈದು ಆಸ್ಪಾಸು, BJP ನಾನ್ನೂರ ಇಪ್ಪತ್ತೈದು. ಇತರರು ಅದನ್ನ ನೋಡ್ಬೇಕು, ತುಂಬಾ ಇಂಪಾರ್ಟೆಂಟು. ಹತ್ತತ್ರ ಇನ್ನೂರು ಟಚ್ ಮಾಡ್ತಿದ್ದಾರೆ ಅವರು. ತುಂಬಾ ಕಡೆ ಅವರೇ ನಿರ್ಣಾಯಕ ಪಾತ್ರ ವಹಿಸ್ತಾ ಇದ್ದಾರೆ. ಅದರಲ್ಲಿ ಎಸ್ಪೆಷಲಿ ಹೊಸಪೇಟೆ, ಬೆಳಗಾವಿ ಆ ಭಾಗದಲ್ಲೆಲ್ಲ ನೂರ ತೊಂಬತ್ತೊಂಬತ್ತು ಮಂದಿ ಪಕ್ಷೇತರರು ಗೆದ್ದಿರೋದು. ಅಫ್ಕೋರ್ಸ್ ತುಂಬಾ ಜನ ಬಂಡಾಯ, ಅದು ಇನ್ನೂರು ಆಯ್ತು ಆಲ್ರೆಡಿ, ಇನ್ನೂರ ಎರಡು ಆಯ್ತು ಈಗ. ಸೊ ಅದ್ರಲ್ಲಿ ಪಕ್ಷ ಬಂಡಾಯ ಎದ್ದಿರೋರು, ಇನ್ನೊಂದು ವ್ಯಕ್ತಿಯ ವರ್ಚಸ್ಸಿನ ಮೇಲೆ ಗೆಲ್ತಾ ಇರೋರು, ಅವರೆಲ್ಲರೂ ಇದ್ದೇ ಇದ್ದಾರೆ. ಸೊ ಹಾಗಾಗಿ ಪಕ್ಷೇತರರಾಗಿ ಇನ್ನೂರಕ್ಕೂ ಹೆಚ್ಚು ಜನ ಜಯ ಗಳಿಸಿದ್ದಾರೆ. ಐದು ನಗರಸಭೆಗಳಲ್ಲಿ ಬಿಜೆಪಿಯದ್ದೇ ಮೇಲುಗೈಯಾಗಿದೆ. ಮೂರು ನಗರಸಭೆಗಳಲ್ಲಿ ಬಿಜೆಪಿಗೆ ಸ್ಪಷ್ಟವಾಗಿ ಬಹುಮತ ಸಿಕ್ಕಿದೆ. ಮೂರು ನಗರಸಭೆಗಳಲ್ಲಿ ಬಿಜೆಪಿಗೆ ಅಧಿಕಾರ ಹಿಡಿಯುತ್ತೆ. Breaking news. ಐದು ನಗರಸಭೆಗಳಲ್ಲಿ BJP ಮೇಲುಗೈ, ಮೂರು ನಗರಸಭೆಗಳಲ್ಲಿ ಬಿಜೆಪಿಗೆ ಸ್ಪಷ್ಟವಾಗಿರೋ ಬಹುಮತ ಸಿಕ್ಕಾಗೋಗಿದೆ. ಅಂದ್ರೆ ಅರ್ಥ ಆ ಮೂರು ನಗರಸಭೆಗಳಲ್ಲಿ BJP ಅಧಿಕಾರಕ್ಕೆ ಬರುತ್ತೆ. ಚಿಕ್ಕಮಗಳೂರು, ಬೆಂಗಳೂರು ನಗರದ ಹೆಬ್ಬಗೋಡಿ, ಗದಗ, ಬೆಟಗೇರಿ ಈ ನಗರಸಭೆಗಳನ್ನ BJP ಗೆದ್ಕೊಂಡಿದೆ, ಬಹುಮತ ಇದೆ, ಅಧಿಕಾರಕ್ಕೆ ಹೇರುತ್ತೆ. ಹೊಸಪೇಟೆಯಲ್ಲಿ ಪಕ್ಷೇತರದ್ದೇ ದೊಡ್ಡ ಮಟ್ಟದ ಮೇಲುಗೈ. ಅಫ್ಕೋರ್ಸ್ ಅದಕ್ಕೆ BJP ಆ ಭಾಗದ ನಾಯಕರ ಸಾಥ್ ಇದ್ದೇ ಇದೆ. ಹೊಸಪೇಟೆಯಲ್ಲಿ ಹದಿಮೂರು ಪಕ್ಷೇತರರು ಗೆಲುವನ್ನು ದಾಖಲು ಮಾಡಿದ್ದಾರೆ. ಹೊಸಪೇಟೆಯಲ್ಲಿ ಕಾಂಗ್ರೆಸ್ ಹನ್ನೆರಡು, BJP ಹತ್ತು. ಪಕ್ಷೇತರರು ದೊಡ್ಡ ಮಟ್ಟದಲ್ಲಿ ನಿರ್ಣಾಯಕ ಪಾತ್ರ ವಹಿಸ್ತಾ ಇದ್ದಾರೆ. ಯಾರ ಜೊತೆ ಹೋಗ್ತಾರೆ, ಏನ್ ಮಾಡ್ತಾರೆ ಅನ್ನೋದು ಕುತೂಹಲ. ಶಿರಾ ನಗರಸಭೆಯಲ್ಲಿ ಕಾಂಗ್ರೆಸ್ ಅತಿ ದೊಡ್ಡ ಪಕ್ಷ ಆಗೋಗಿದೆ. ಆ ಭಾಗದ BJP ಲೀಡರ್ಸ್ಗಳಿಗೆ ದೊಡ್ಡ ಹಿನ್ನಡೆ ಇದು. ಶಿರಾದಲ್ಲಿ ಕಾಂಗ್ರೆಸ್ ಹನ್ನೊಂದು, ಜೆ ಡಿ ಎಸ್ ಏಳು, BJP ಮಾತ್ರ ನಾಲ್ಕು. ಆ ಭಾಗದ ಎಮ್ ಎಲ್ ಎ ಭಾರತೀಯ ಜನತಾ ಪಕ್ಷ ಅತಿ ದೊ ಅಂದರೆ ತುಂಬ ಚೆನ್ನಾಗಿ ಅಸೆಂಬ್ಲಿ ಎಲೆಕ್ಷನ್ಲಿ ಗೆದ್ದರು. ಆದರೆ ಲೋಕಲ್ ಎಲೆಕ್ಷನ್ ವಾರ್ನಲ್ಲಿ ಯಾಕೋ ಹಿನ್ನಡೆ. ಶಿರಾ ನಗರಸಭೆಯಲ್ಲಿ ಎಂಟು ಪಕ್ಷೇತರ ಅಭ್ಯರ್ಥಿಗಳು ಕೂಡ ಗೆಲುವನ್ನು ದಾಖಲು ಮಾಡಿದ್ದಾರೆ.